Hi friends, welcome back to my channel. ನಾನು ನಿಮ್ಮ ಚೈತ್ರ. ಇವತ್ತಿನ ವಿಡಿಯೋ ಬಂದು ಶುಕ್ರವಾರದ್ದು. ಶುಕ್ರವಾರ ಬೆಳಗ್ಗೆ ಆರು ಗಂಟೆಗೆ ಎದ್ದು, ಮಾಮೂಲಿ ಬೆಳಗ್ಗೆಲ್ಲಿ ಬೇಗ ಯಾವಾಗಲೂ ಎದ್ದೇಳ್ತೀನಿ. ಇವತ್ತು ಸ್ವಲ್ಪ ಲೇಟ್ ಆಯಿತಾ ಅಂದರೂ ಆರು ಗಂಟೆನೇ ಆಗೋಯಿತು. ಅದಕ್ಕೆ ಬೇಗ ಒಂದು ಸ್ವಲ್ಪ ಹುಡುಗ್ರನ್ನ ಪ್ರಸನ್ನ ಹಾಲಲ್ಲೇ ಮಲಗ್ತಾರಲ್ವ, ಅವ್ರನ್ನ ಎಬ್ಬಿಸಿ ಅವ್ರನ್ನ ಒಳಗಡೆ ಕಳಿಸ್ಬಿಟ್ಟು ಹೀಟ್ರ್ ಹಾಕ್ಬಿಟ್ಟು ಹುಡುಗರು ಒಳಗಡೆ ಮಲಗಿದ್ರು. ಅವ್ರ ಜೊತೆ ಮಲ್ಕೊ, ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೋತಾರೆ ಅಂತ ಹೇಳ್ಬಿಟ್ಟು ನಾನು ಬಂದು ಇಲ್ಲೆಲ್ಲ ಕ್ಲೀನ್ ಮಾಡ್ಕೊತಾಯಿದ್ದೀನಿ. ಬೆಳಗ್ಗೆನೇ ಬೇಗ ಎದ್ದಿದ್ದೆ, ಮನೆ ಕಸ ಗುಡಿಸಿ ಒರೆಸಿ ಎಲ್ಲ ಮಾಡ್ಕೊತಾ ಇದ್ದೀನಿ. ಶುಕ್ರವಾರ ಆಗಿರೋದ್ರಿಂದ ಬೇಗನೆ ಪೂಜೆ ಆಗಿಬಿಡಲಿ ಅಂತ ಹೂವು ಎಲ್ಲ ನೆನ್ನೆನೇ ತರಿಸ್ಬೇಕಾಯ್ತು. ಪ್ರಸನ್ನ ನೈಟ್ ಬಂದಾಗ ಲೇಟಾಗಿತ್ತು, ಅದಕ್ಕೆ ಹೂವು ಏನೂ ತಂದಿರಲಿಲ್ಲ. ಅದಕ್ಕೆ ಬೆಳಗ್ಗೆ ತರ್ತೀನಿ ಅಂತ ಹೇಳಿದರು. ನಾನು ಮನೆ ಕಸ ಎಲ್ಲ ಗುಡಿಸಿ ಒರೆಸಿ ಆಚೆ ಎಲ್ಲ ತೊಳೆದು ಸ್ನಾನ ಮಾಡ್ಕೊರೋ ಅಷ್ಟರಲ್ಲಿ ಏಳು ಗಂಟೆ ಆಗಿತ್ತು. ಆಮೇಲೆ ನಾನು ಮಾಮೂಲಿ ಈ ಥರ ಪೂಜೆ ಮಾಡೋದಿಲ್ಲ, ಶುಕ್ರವಾರ ಗುರುವಾರ ನಾನು ಡೈಲಿ ಪೂಜೆ ಮಾಡುವಾಗ ಯಾವ ದಿನ ಆಗಿರುತ್ತೆ ಆ ದಿನಕ್ಕೆ ತಕ್ಕಂತೆ ಒಂದು ಯಾವುದಾದ್ರೂ ದೇವ್ರ ಸಾಂಗ್ನ ಹಾಕಿ ಬಿಟ್ಬಿಡ್ತೀನಿ ಟಿ ವಿಲೇ. ಚೆನ್ನಾಗಿರುತ್ತೆ ಕೇಳಿಕೊಂಡು ನಮಗೂ ಕೆಲಸ ಮಾಡೋಕ್ಕೆ ಒಂಥರ ಮೂಡುನು. ಅದಕ್ಕೆ ಹಾಕ್ತಿದ್ದೆ. ಪ್ರಸನ್ನ ಎದ್ದಿರೆ ಹೋಗ್ತಾಯಿದ್ರು, ಹೂವು ತೊಗೊಬರ್ತೀನಿ ಅಂತ. ಹಾಗೆ ಮನೆಗೂ ತರಕಾರಿ ಎಲ್ಲ ಇರಲಿಲ್ಲ, ತಗೋಬಾ ಅಂತ ಹೇಳ್ತಿದ್ದೆ. ನಂಗೆ ಹಿಂಗೆ ಲಕ್ಷ್ಮೀ ಸ್ತೋತ್ರ ಈ ಥರ ಎಲ್ಲ ಕೇಳಿಕೊಂಡೆ ಸ ಪೂಜೆ ಮಾಡೋಕ್ಕಾಗ್ಬೋದು, ಒಂಥರ ವೈಬೇ ಚೆನ್ನಾಗಿರುತ್ತೆ. ಅದಕ್ಕೆ ಯಾವ್ದಾದ್ರು ಚೆನ್ನಾಗಿರೋದು ನೋಡಿ ಹಾಕೋಣ ಅಂದ್ಬಿಟ್ಟು ಲಕ್ಷ್ಮೀ ಸ್ತೋತ್ರ ಹಾಕಿದೆ. ಆಮೇಲೆ ದೇವ್ರ ಮನೆಯಲ್ಲಿ ಎಲ್ಲ ಕ್ಲೀನ್ ಮಾಡಿರಲಿಲ್ಲ ಇನ್ನೂ. ನಮ್ಮ ಮನೇಲಿ ದೇವ್ರ ಮನೆ ಇಲ್ಲದೆ ಇರೋದು ಅದೇ ಸೆಲ್ಫ್ ಮೇಲೆ ನಾನು ಇಟ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಒಂಥರ. ನಾನು ಗೋಡೆ ಕೊಡ್ಸೋಣ ಅಂತಿದ್ದೀನಿ ಫೋಟೋನ, ನೋಡೋಣ ಯಾವಾಗ ಆಗುತ್ತೋ ಟೈಮು ಇನ್ನೂ ಗೊತ್ತಿಲ್ಲ. ನನ್ನ ಮಗ ಏನು ಏನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟಿದ್ದೆ, ಅಲ್ಲಿ ಟ್ರೈಪಾಡ್ ಇಟ್ಟಿದ್ನಲ್ವ, ಅವ್ನು ನೋಡಿದ್ರೆ ಎಲ್ಲ ಬೀಳಿಸ್ಬಿಡ್ತಾನೆ ಅಂದ್ಬಿಟ್ಟು ಅವನು ಕೂಡ ಆಚೆ ಕರ್ಕೊಬಂದೆ. ಅಲ್ಲಿ ಬಂದ್ರೂ ಅರಿಶಿನ ಕುಂಕುಮ ಎಳೆಯೋದು, ರಂಗೋಲಿ ಡಬ್ಬ ಎಳೆಯೋದು ನೋಡ್ತಿದ್ರಲ್ವ, ಆ ಥರ ಮಾಡ್ತಿದ್ದ. ನನಗಂತೂ ಬೇಗ ಬೇಗ ಹಾಕೋಕ್ಕೆ ಬಿಡಲಿಲ್ಲ. ಅಂದ್ರೂ ಒಂದು ಸ್ವಲ್ಪ ಅವನಿದ್ರೆ ಕಷ್ಟನೇ, ಬಿಟ್ಟು ಇರಲಿಲ್ಲ ಸದ್ಯಕ್ಕೆ. ಬಿಟ್ಟು ಅವ್ರ ಅಪ್ಪನ ಜೊತೆ ಹೂವು ತರೋಕ್ಕೆ ಹೋಗಿದ್ಲು. ಅದಕ್ಕೆ ನಮ್ಗೆ ನನಗೆ ಅವಳಿಲ್ದೆ ಹೋಗಿರೋದು ಸ್ವಲ್ಪ ಈಸಿ ಆಯಿತು. ಇವನಿದ್ರೆ ಹೆಂಗಾದರೂ ಮೇ ಬೈಕೊಂಡು ಒಂದು ಸ್ವಲ್ಪ ಬೇಡ ಬಿಡು, ಬೇಡ ಗುರು ಬೇಡ ಅಂತೆಲ್ಲ ಹೇಳಿದ್ರೆ ಅವ್ನು ಅಷ್ಟು ಇದು ಮಾಡಲ್ಲ, ಸುಮ್ಮನಾಗೋಯ್ತಾನೆ. ಆದರೆ ಬಿಟ್ಟು ಒಂದು ಸ್ವಲ್ಪ ಹೇಳಿದ್ರೆ ಮಾಡ್ತಾನೆ. ಇವಾಗ ಅವಳು ಇರೋ ಏಜ್ಗೆ ಆ ಥರ ಕಾಮನ್ ಮಕ್ಕಳುಗಳು. ಅದಕ್ಕೆ ನಾನು ಏನು ಜಾಸ್ತಿ ಇದು ಮಾಡೋಕ್ಕೋಗಲ್ಲ, ಏನಾದರೂ ಮಾಡ್ಕೊಳ್ಳಿ ಅಂತ. ಅವಳು ಇಲ್ಲದೆ ಹೋಗಿದ್ರೆ ಬೇಗನೆ ಆಗುತ್ತೆ ಕೆಲಸ ಅಷ್ಟೇ. ಅವಳು ಇವಾಗ ಇಲ್ಲದೆ ಹೋಗಿರೋದ್ರಿಂದ ನನಗೆ ಬೇಗ ಆಗ್ತಿದೆ. ಇವಾಗ ಪ್ರಸನ್ನ ಕೂಡ ಕಾಲ್ ಮಾಡಿದರು, ಹೂವು ತೊಗೊಂಡೆ, ಮ್ಯಾ ಬೇರೆ ಏನಾದರೂ ಬೇಕಾ ಅಂತ ಪೂಜೆಗೆ. ಎಣ್ಣೆ ಖಾಲಿಯಾಗಿತ್ತು, ಎಣ್ಣೆ ಅದನ್ನೆಲ್ಲ ತೊಗೊಬಾ ಅಂತ ಹೇಳ್ತಿದ್ದೆ. ಯಾಕೋ ಚುಕ್ಕಿ ರಂಗೋಲಿ ನನಗೆ ಯಾವುದೋ ಇತ್ತೀಚೆಗೆ ಸರಿಯಾಗಿ ರಂಗೋಲಿಗಳೇ ನೆನಪಾಗ್ತಿಲ್ಲ. ಫಸ್ಟೆಲ್ಲ ರಂಗೋಲಿಗಳು ಚೆನ್ನಾಗಿ ಬಿಡ್ತಿದ್ದೆ, ಈಗೀಗ ಅಷ್ಟು ಚೆನ್ನಾಗಿರೋದು ರಂಗೋಲಿ ಎಲ್ಲ ನೆನಪೇ ಆಗ್ತಿಲ್ಲ. ಯಾವುದೋ ಒಂದು ಬಿಡೋದು ಅಂದ್ಬಿಟ್ಟು ಸಿಂಪಲಾಗಿ ಚಿಕ್ಕದಾಗಿರೋದೇ ಬಿಡ್ತಾಯಿದೆ. ನಮ್ಮ ಮನೆ ತಾವು ದೊಡ್ಡದಾಗೂ ಬಿಡೋಕ್ಕಾಗಲ್ಲ, ಮಳೆ ಬಂದರೆಲ್ಲ ಥರ ರಂಗೋಲಿ ಎಲ್ಲ ಅಲ್ಲಲ್ಲೇ ಅದು ಹೋಗಿ ಹೋಗೋದು ಅದು ಮಳೆಗೆಲ್ಲ ಆರುತ್ತಲ್ವ, ನಮ್ಮ ಬಾಗಿಲಿಗೆಲ್ಲ ಆರೋದ್ರಿಂದ ಅದೇ ನನಗೆ ಮಳೆ ನಿಂತಾದ್ಮೇಲೆ ಅದೇ ಒನ್ ಅವರ್ ಕೆಲಸ ಆಗಿಬಿಡುತ್ತೆ. ಅದಕ್ಕೆ ಚಿಕ್ಕದೇ ಬಿಟ್ಕೋತೀನಿ ನಾನು. ಹಿಂಗೆ ವಾರಗಳು ಶುಕ್ರವಾರ, ಮಂಗಳವಾರ, ಗುರುವಾರ ಅವಾಗ ಈ ಥರ ಚುಕ್ಕಿ ಇಟ್ಟು ರಂಗೋಲಿ ಬಿಡ್ತೀನಿ. ಇಲ್ಲ ಅಲ್ಲಿ ಬಾರ್ಡ್ರ್ ಇದೆಯಲ್ವ, ಅಷ್ಟಕ್ಕೆ ರಂಗೋಲಿ ಬಿಟ್ಕೊತೀನಿ ಅಷ್ಟೇ. ಸಿಂಪಲ್ಲಾಗಿ ಹಾಗೆ ಬಿಟ್ಬಿಟ್ಟು ಪ್ರಸನ್ನ ಕೂಡ ಕಾಲ್ ಮಾಡಿದ್ರಲ್ವ, ಅವ್ರಿಗೆಲ್ಲ ಹೇಳ್ತಿದ್ದೆ. ಸಾರಿ, ಮಧ್ಯದಲ್ಲಿ ಕಟ್ಟಾಯಿತು, ಅದಕ್ಕೆ ಎಲ್ಲಿಗೆ ಸ್ಟಾಪ್ ಮಾಡಿದ್ದೆ ಅಂತ ಗೊತ್ತಾಗಲಿಲ್ಲ, ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗ ನನಗೆ ನೂರ ಹದಿನೈದು ಜನ ಆಗಿದ್ದಾರೆ. ತುಂಬಾ thank you so much ನೂರ ಹದಿನೈದು ಜನಕ್ಕೂ. ಹಿಂಗೆ ಸಪೋರ್ಟ್ ಮಾಡ್ತೀರಿ, ಹಿಂಗೆ ಡೈಲಿ ವೀಡಿಯೋಸ್ಗಳಾಕ್ತೀನಿ. ಅಂದರೆ ಸ್ವಲ್ಪ ಗ್ಯಾಪ್ ಆದರೂ ನನಗೆ ಮಾಡೋಕ್ಕೆ ಅಷ್ಟು ಮನಸ್ಸಾಗಲ್ಲ, ಅದಕ್ಕೆ ಈಗ ಕಂಟಿನ್ಯೂ ಇರಲಿ ಅಂದ್ಬಿಟ್ಟು ಶಾರ್ಟ್ಸ್ ಆದರೂ ಹಾಕ್ತಾಯಿರ್ತೀನಿ. ಹಂಗಾದರೂ ಹಾಕಿದ್ರೆ ನನಗೆ ಕಂಟಿನ್ಯೂ ಇರುತ್ತೆ, ಆವಾಗ ನನಗೆ ಆಗಲ್ಲ ಅನ್ಸಿದ್ರೂ ಏನು ಮಾಡ್ಕೋಬೋದು ಅಂತ. ರಂಗೋಲಿ ಎಲ್ಲ ಬಿಟ್ಟು ಒಂದು ಸ್ವಲ್ಪ ಹೊತ್ತು ಕೂತಿದ್ದೆ. ಅವ್ನ ಪಾಪು ಕೂಡ ಅಳ್ತಿದ್ದ ಗುರು, ಅವ್ನಿಗೆ ಸ್ವಲ್ಪ ಫೀಡ್ ಮಾಡಿಬಿಟ್ಟು ಅವ್ನ ಅವ್ನಿಗೆ ಸ್ನಾನ ಕೂಡ ಮಾಡಿಸೇ ಆಗಿತ್ತು. ಅವ್ನು ಹೊಟ್ಟೆ ಹಸಿಗೇನೋ ಅಳ್ತಿದ್ದ. ಅಷ್ಟೊತ್ತಿಗೆ ಪ್ರಸನ್ನ ಕೂಡ ಬಂದರು. ತರಕಾರಿ ಎಲ್ಲ ಖಾಲಿಯಾಗಿತ್ತು, ಎಲ್ಲ ಅಲ್ಲೇ ಸಂತೆಯಲ್ಲೇ ಎಲ್ಲ ತಂದಿದ್ದರು. ಉಪ್ಪಿಟ್ಟು ಮಾಡು, ಉಪ್ಪಿಟ್ಟು ತಿನ್ನಬೇಕು, ಉಪ್ಪಿಟ್ಟು ಮಾಡು ಚೆನ್ನಾಗಿರುತ್ತೆ, ಅದನ್ನೇ ತಿನ್ಕೊಂಡು ಹೋಗ್ತೀನಿ ಅಂದರು. ಹಾಂ ಸರಿ, ಹೆಂಗಿದ್ರು ರಾವು ಕಾಲ ರಾವು ಕಾಲದಲ್ಲೇ ಪೂಜೆ ಮಾಡ್ಕೊತೀನಿ, ನಿನಗಿವಾಗ ಉಪ್ಪಿಟ್ಟು ಮಾಡಿಕೊಡ್ತೀನಿ, ತಿನ್ಕೊಂಡು ಹೋಗು, ನಾನು ಆಮೇಲೆ ತಿಂತೀನಿ ಅಂತ ಹೇಳಿದೆ. ಹ್ಞೂ ಸರಿ ಆಯಿತು ಅಂತಂದರು. ಒಂದು ಸ್ವಲ್ಪ ನೈವೇದ್ಯಕ್ಕೆ ಕೇಸರಿ ಭಾತ್ ಕೂಡ ಮಾಡೋಣ ಅಂದ್ಬಿಟ್ಟು ಕೇಸರಿ ಭಾತ್ ಕೂಡ ಮಾಡ್ಕೊತಿದ್ದೆ. ಪ್ರಸನ್ನ ಕೇಸರಿ ಭಾತ್ ಏನು ಬೇಡ, ನೀನು ನೈವೇದ್ಯಕ್ಕೆ ಇಡ್ತೀಯ, ನಿಧಾನಕ್ಕೆ ಮಾಡ್ಕೊಂಡು ನನಗೆ ಉಪ್ಪಿಟ್ಟು ಮಾಡಿಬಿಡು, ನಾನು ತಿನ್ಕೊಂಡು ಹೊರಡ್ತೀನಿ ಅಂತ ಅವರು ಸ್ನಾನಕ್ಕೆ ಹೊರಟಿದ್ರು. ಅಲ್ಲೇ ಗುರು ಏನೋ ಮಾಡ್ತಿದ್ದ, ಅವನೊಂದು ಸ್ವಲ್ಪ ನೋಡ್ಕೊತ ಮಾಡ್ತಿದ್ದೆ. ಬೇಗ ಬೇಗ ಅವ್ನು ಅವನಿದ್ರೆ ಒಂದು ಸ್ವಲ್ಪ ಟ್ರೈಪ್ಯಾಡಲ್ಲೇ ಎಳೆದ್ಬಿಡ್ತಾನೆ ಅಂತ ಭಯ, ನೋಡ್ಕೊಂಡು ನೋಡ್ಕೊಂಡು ಮಾಡ್ತಿದ್ದೆ. ಹಾಗೆ ರವೆ ಕೂಡ ಬನ್ಸಿ ರವೆ ತಂದಿದ್ದರು, ಬನ್ಸಿ ರವೆ ಹುರ್ಕೊಂಡು ಇಲ್ಲಿ ಒಂದು ಸ್ವಲ್ಪ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಕಡಲೆಬೇಳೆ ಹಾಕ್ಕೊಂಡು ಹುರ್ಕೊಂಡಿದ್ದೆ. ನಂತರ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ನಾನು ಹೀಗೆ ಸಿಂಪಲಾಗೆ ಮಾಡೋದು. ನಮ್ಮನೇಲಿ ಇನ್ನೊಂದು ನಾನ್ ಸ್ಟಿಕ್ ಪ್ಯಾನ್ ಥರ ಇದ್ದಿದ್ದರೆ ಅದರಲ್ಲೇ ಮಾಡ್ತಿದ್ದೆ. ಸ್ವಲ್ಪ ಕೇಸರಿ ಭಾತ್ ಮಾಡೋಕ್ಕೆ ಪ್ಯಾನ್ ಬೇಕು ಅಂದ್ಬಿಟ್ಟು ನಾನು ಇದ್ರಲ್ಲಿ ಮಾಡ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಟೊಮೆಟೊ ಹಣ್ಣು ಹಾಕ್ಕೊಂಡು ಸ್ವಲ್ಪ ಅದ್ರ ಮೇಲೆ ಉಪ್ಪು ಹಾಕ್ಕೊಂಡು ಟೊಮೊಟೊ ಸ್ಮ್ಯಾಶ್ ಆಗೋಗಂಟ ಫ್ರೈ ಮಾಡ್ಕೋಬೇಕು. ನಾನಿಲ್ಲಿ ತರಕಾರಿನ ಫಸ್ಟೇ ಕೂಗಿಸ್ಕೊಂಡಿದ್ದೆ ಒಂದೆರಡು ವಿಸಿಲು. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಅದನ್ನು ಕೂಡ ಫ್ರೈ ಮಾಡಿಕೊಂಡೆ ಎಣ್ಣೆಲಿ. ಆಮೇಲೆ ಬಿಸಿ ಅದಕ್ಕೆ ನೀರು ಹಾಕ್ಕೊಂಡು ಕುದಿಸ್ಕೊಂಡು ಆಮೇಲೆ ಹುರಿದಿಟ್ಟಿರೋ ರವೆನ ಕೈ ಆಡ್ತಾ ಕೈ ಆಡ್ತಾ ತಿರ್ಬ್ಕೊಂಡು ಉಪ್ಪು ರವೆಯನ್ನು ನೀರಿಗೆ ಹಾಕ್ಕೋಬೇಕು. ನಂತರ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೆ. ನಂತರ ಸ್ವಲ್ಪ ಸ್ವಲ್ಪ ನಿಂಬೆಹಣ್ಣು ಹಾಕ್ಕೋಬೇಕು. ನಿಂಬೆಹಣ್ಣು ಹಾಕ್ಕೊಂಡು ನೋಡಿ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಇಲ್ಲಿ ನೈವೇದ್ಯಕ್ಕೂ ಕೂಡ ಕೇಸರಿ ಬಾತ್ ಮಾಡ್ತಾಯಿದ್ದೀನಿ. ತುಪ್ಪದಲ್ಲಿ ಕೇ ದ್ರಾಕ್ಷಿನೂ ಗೋಡಂಬಿನ ಹುರ್ದು ಎತ್ತಿಟ್ಕೊತಾ ಇದ್ದೀನಿ. ಎಲ್ಲರೂ ಮಾಡೋ ಥರನೇ ನಾನು ಮಾಡೋದು, ಆದರೆ ನಾನು ವ್ಲಾಗ್ ಮಾಡಬೇಕಲ್ವ, ಸ್ವಲ್ಪ ಸ್ವಲ್ಪ ಕಲ್ತ್ಕೋತಾ ಇರೋದ್ರಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಸಣ್ಣ ರವೆನ ಹಾಕ್ಕೊಂಡು ನಮ್ಗೆ ಎಷ್ಟು ಬೇಕಷ್ಟು ತುಪ್ಪದಲ್ಲೇ ಹುರ್ಕೋಬೇಕು. ತುಂಬಾ ಚೆನ್ನಾಗಿರುತ್ತೆ ಕೇಸರಿ ಬಾತ್ನ. ಹಿಂಗೆ ಮಾಡಿದ್ರೇ ಚೆನ್ನಾಗಿರೋದು. ನಾನು ಯಾವಾಗಲೂ ಹೀಗೆ ಮಾಡೋದು. ಅಂದರೆ ನೀರು ಯೂಸ್ ಮಾಡ್ತಾರೆ, ನಾನು ನೀರೇನು ಯೂಸ್ ಮಾಡೋಲ್ಲ. ಕೇಸರಿ ಇದ್ದಿದ್ದರೆ ಸ್ವಲ್ಪ ಕೇಸರಿ ಕೂಡ ಹಾಕ್ಕೊತಿದ್ದೆ. ಕೇಸರಿ ನಮ್ಮ ಮನೇಲಿ ಇರಲಿಲ್ಲ, ಅದಕ್ಕೆ ತುಪ್ಪದಲ್ಲಿ ಚೆನ್ನಾಗಿ ಘಮ ಬಿಡೋವರೆಗೂ ರವೆನ ಹುರ್ಕೊಂಡ್ಮೇಲೆ ಸ್ವಲ್ಪ ರವೆ ಎಷ್ಟು ಬೇಕಷ್ಟು ಸ್ವಲ್ಪ ಸಾರಿ ರುಚಿಗೆ ಎಷ್ಟು ಬೇಕಷ್ಟು ಸ್ವೀಟ್ಗೆ ಸಕ್ಕರೆ ಹಾಕ್ಕೊಂಡು ಅದನ್ನು ರವೆಲೇ ಹುರ್ಕೋಬೇಕು. ನಂತರ ಚೆನ್ನಾಗಿ ಕಾಯಿಸಿರೋ ಹಾಲನ್ನ ಹಾಕ್ಕೊಂಡು ತಿರ್ಬ್ಕೋಬೇಕು. ಆಮೇಲೆ ಹುರಿದಿಟ್ಟಿರೋ ದ್ರಾಕ್ಷಿ ಗೋಡಂಬಿ ಸೊ ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾನು ಏಲಕ್ಕಿ ಹಾಕಿದ್ದೀನಿ, ಅದು ವಿಡಿಯೋ ಮಿಸ್ ಆಗಿದೆ. ನಂತರ ಇಲ್ಲಿ ಪೂಜೆ ಮಾಡ್ಕೊತಾ ಇದ್ದೀನಿ. ವಿಡಿಯೋ ಹೀಗೆ ಕಂಟಿನ್ಯೂ ಆಗುತ್ತೆ. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೂ ಸಪೋರ್ಟ್ ಮಾಡಿ. ಹೀಗೆ ಈಗ ನೂರ ಹದಿನೈದು ಜನ ಆಗಿದ್ದಾರೆ. ಹಿಂಗೆ ನನಗೆ ಸಪೋರ್ಟ್ ಮಾಡ್ತಿದ್ರೆ ಇನ್ನೂ ಚೆನ್ನ ಚೆನ್ನಾಗಿರೋ ವೀಡಿಯೋಸ್ ಹಾಕ್ತೀನಿ. Thank you.